ಶ್ರುತಿಸ್ಮೃತಿಪುರಾಣಾನಾಮ್ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಭಾರತೀ ಕರುಣಾಪಾತ್ರಂ ಭಾರತೀ ಪದಭೂಷಣಂ ಭಾರತೀ ಪದಮಾರೂಢಂ ಭಾರತೀ ತೀರ್ಥಮಾಶ್ರಯೇ. ವಿದ್ಯಾವಿನಯಸಂಪನ್ನಂ ವೀತರಾಗಂ ವಿವೇಕಿನಂ ವಂದೇ ವೇದಾಂತತತ್ವಜ್ಞಂ ವಿಧುಶೇಖರ ಭಾರತೀ. ಶ್ರೀ ಗುರುಭ್ಯೋ ನಮಃ. ಜಗದ್ಗುರು ಆದಿಶಂಕರಾಚಾರ್ಯ ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳವರ ಪಾದಕಮಲಗಳಿಗೆ ಸಾಷ್ಟಾಂಗವಾಗಿ ನಮಸ್ಕರಿಸಿ, ತತ್ಕರಕಮಲ ಸಂಜಾತ ಜಗದ್ಗುರು ಶ್ರೀ ಶ್ರೀ ವಿಧುಶೇಖರ ಭಾರತಿ ಮಹಾಸ್ವಾಮಿಗಳವರ ಪಾದಾರವಿಂದಗಳಿಗೆ ಸಾಷ್ಟಾಂಗವಾಗಿ ನಮಸ್ಕಾರವನ್ನು ಸಮರ್ಪಿಸಿ, ಎಡತೊರೆ ಮಠಾಧೀಶರಾದಂತಹ ಶ್ರೀ ಶ್ರೀ ಶಂಕರಾನಂದ ಭಾರತಿ ಮಹಾಸ್ವಾಮಿಗಳವರನ್ನು ಮನಸ್ಸಿನಲ್ಲಿ ಸ್ಮರಿಸಿ ಸಾಷ್ಟಾಂಗವಾಗಿ ನಮಸ್ಕಾರವನ್ನು ಮಾಡಿ, ನಿನ್ನೆಯ ದಿವಸ ಯಾವ ಪ್ರಾಸ್ತಾವಿಕವಾದಂತಹ ವಿಚಾರವನ್ನು ಮಂಡಿಸಿ ಈ ಕಲ್ಯಾಣ ವೃಷ್ಟಿಸ್ತವ ಅಭಿಯಾನದಲ್ಲಿ ಬರುವಂತಹ ಮೂರು ಸ್ತೋತ್ರಗಳ ಅರ್ಥವನ್ನು ಯಥಾಮತಿಯಾಗಿ ನಾನು ವಿವರಣೆಯನ್ನು ಮಾಡ್ತೇನೆ ಅಂತ ಉದ್ದೇಶವನ್ನು ಹೇಳಿದ್ದೆ. ಶ್ರೀ ಶಂಕರಾನಂದ ಭಾರತಿ ಸ್ವಾಮಿಗಳು ಈ ಒಂದು ಅಭಿಯಾನದ ನಿಮಿತ್ತ ನಮ್ಮ ಜಯಪುರಕ್ಕೆ ಆಗಮಿಸಿದಂತಹ ಸುಸಂದರ್ಭದಲ್ಲಿ ಈ ಒಂದು ಸ್ತೋತ್ರಗಳ ಮಹತ್ವವನ್ನು ವಿವರಿಸುತ್ತಾ ಒಂದೆರಡು ಶ್ಲೋಕಗಳ ಅರ್ಥವನ್ನು ಹೇಳಿ, ಇದೇ ರೀತಿಯಲ್ಲಿ ಮುಂದಿನ ಶ್ಲೋಕಗಳ ಅರ್ಥವನ್ನು ನೀವು ತಿಳ್ಕೊಳ್ಬೇಕು ಅಂತ ಜನರಿಗೆ ಹೇಳಿದರು. ಹಾಗೆ ನನ್ನಲ್ಲೂ ಕೂಡ ಒಂದು ಮಾತು ಹೇಳಿದ್ರು, ಈ ಸ್ತೋತ್ರಗಳ ಅರ್ಥವನ್ನು ಹೇಳಬೇಕು ಅಂತ. ಆ ಒಂದು ಮಾತನ್ನು ಕೇಳಿದಾಗ ನನ್ನ ಮನಸ್ಸಿನಲ್ಲಿ ಒಂದು ಯೋಚನೆ ಬಂತು, ಈ ಸ್ತೋತ್ರದ ಅರ್ಥವನ್ನು ಹೇಳುವಂತಹ ಸಾಮರ್ಥ್ಯ ನನ್ನಲ್ಲಿದೆಯೋ ಇಲ್ವೋ ನನಗೆ ಗೊತ್ತಿಲ್ಲ, ಏಕೆಂದರೆ ಅಂತಹ ಅರ್ಥ ಗಂಭೀರವಾದಂತಹ ಶ್ಲೋಕಗಳಿವು. ಆದರೆ ಗುರುಗಳು ಹೇಳಿದ್ದಾರೆ, ಇದು ಜಗದ್ಗುರುಗಳ ಸೇವೆ, ಇದೊಂದು ಮಹಾಸತ್ರವಾಗಿದೆ. ಈ ಮಹಾಸತ್ರದಲ್ಲಿ ನಾನು ಕೂಡ ಏನಾದರೂ ಒಂದು ಅಳಿಲು ಸೇವೆಯನ್ನು ಮಾಡಬೇಕು. ಅದು ಹೇಗೆ ಸಾಧ್ಯ? ನಿನ್ನೆ ಹೇಳಿದಂತೆ ಪ್ರತಿನಿತ್ಯ ಮಠಕ್ಕೆ ಹೋಗಿ ಗುರುಗಳಿಗೆ ಯಾವುದೋ ಒಂದು ಸೇವೆಯನ್ನು ಮಾಡಲಿಕ್ಕೆ ನಮ್ಮ ಹತ್ರ ಆಗೋದಿಲ್ಲ. ಮತ್ತು ಗುರುಗಳಿಗೆ ಯಾವುದು ಅತ್ಯಂತ ಸಂತೋಷವಾದ ವಿಚಾರ, ಯಾವಾಗ ಆ ಭಗವಂತನ ನಾಮ ಚಿಂತನೆಯನ್ನು ನಾವು ಮಾಡ್ತೇವೋ, ಧರ್ಮ ಮಾರ್ಗದಲ್ಲಿ ನಾವು ಸ್ವತಃ ನಡೆದು ಇತರರಿಗೂ ಮಾರ್ಗದರ್ಶನವನ್ನು ಮಾಡ್ತೇವೋ, ಆಗ ಗುರುಗಳಿಗೆ ಸಂತೋಷವಾಗುತ್ತೆ. ಗುರುಗಳಿಗೆ ಸಂತೋಷ ಆಯಿತು ಅಂದರೆ ನಮಗೆ ಗುರುಗಳ ಅನುಗ್ರಹ ಆಯಿತು ಎಂಬುದು ನನ್ನ ಮನಸ್ಸಿನ ಅಭಿಪ್ರಾಯ. ಗುರುಗಳ ಸೇವೆಯನ್ನು ಬೇರೆ ರೀತಿಯಲ್ಲಿ ಮಾಡಲಿಕ್ಕಾಗೋದಿಲ್ಲ, ಆದ್ದರಿಂದ ಈ ರೀತಿಯಲ್ಲಿ ಮಾಡೋಣ. ಇಲ್ಲಿ ನಾನೇನು ಮಹಾಪಂಡಿತನಾಗಿ ಇವುಗಳ ಪದ ಪದಾರ್ಥವನ್ನು, ಇವುಗಳ ಸಂಧಿ ಸಮಾಸ ವಿಗ್ರಹ ಯೋಜನೆಗಳನ್ನು ತೋರಿಸಿ ಮಹಾವ್ಯಾಖ್ಯಾನವನ್ನೇನು ಮಾಡೋದಿಲ್ಲ. ಸಾಮಾನ್ಯವಾಗಿ ಪಾರಾಯಣ ಮಾಡುವಂಥವರು ಈ ಪಾರಾಯಣ ಮಾಡಬೇಕಿದ್ರೆ ಇದರ ಅರ್ಥವನ್ನು ಮನಸ್ಸಿಗೆ ತಂದುಕೊಳ್ಳಲಿಕ್ಕೆ ಅನುಕೂಲವಾಗಲಿ. ಸಾಮಾನ್ಯವಾದ ಜನರಿಗೆ ಸಾಮಾನ್ಯವಾದ ಅರ್ಥ ತಿಳ್ಕೊಳ್ಬೇಕಾಗತ್ತೆ. ಅದರಲ್ಲಿ ಬರುವಂತಹ ಸಂಧಿ ವಿಚಾರವೋ ಸಮಾಸ ವಿಚಾರವೋ ವಿಗ್ರಹಾದಿಗಳ ವಿಚಾರವೋ ಅದು ಬೇಕಾಗೋದಿಲ್ಲ. ಸ್ತೋತ್ರ ಪಾರಾಯಣವನ್ನು ಮಾಡಬೇಕಿದ್ರೆ ಶಂಕರರು ಈ ಸ್ತೋತ್ರದಲ್ಲಿ ನಮಗೆ ಯಾವ ರೀತಿಯಲ್ಲಿ ಮಾರ್ಗದರ್ಶನವನ್ನು ಮಾಡಿದ್ದಾರೆ, ದೇವತಾ ಸ್ತುತಿಯನ್ನು ಯಾವ ರೀತಿಯಲ್ಲಿ ಮಾಡಿದ್ದಾರೆ, ಅದನ್ನು ತಿಳ್ಕೊಳ್ಳುವಂತಹ ಮಟ್ಟಿಗೆ ಅರ್ಥ ಆದರೆ ಸಾಕು. ನಿನ್ನೆ ಒಂದು ಮಾತನ್ನು ಛಾಂದೋಗ್ಯೋಪನಿಷತ್ತಿನ ಮಾತನ್ನು ಕೊನೆಯಲ್ಲಿ ಹೇಳಿದ್ದೆ. ಯದೇವ ವಿದ್ಯೆಯಾ ಕರೋತಿ, ಯಾವುದನ್ನು ತಿಳಿದು ಮಾಡ್ತಾನೋ ಆಗ ಅವನಿಗೆ ಅಲ್ಲಿ ಶ್ರದ್ಧೆ ಉಂಟಾಗತ್ತೆ ಅಂತ ಛಾಂದೋಗ್ಯದ ಮಾತನ್ನು ನಾನು ನಿನ್ನೆ ಉಲ್ಲೇಖ ಮಾಡಿದ್ದೆ. ಯಾವ ಕೆಲಸವನ್ನು ನಾವು ಶ್ರದ್ಧೆಯಿಂದ ಮಾಡ್ತೇವೆ, ಯಾವ ಕೆಲಸವನ್ನು ಚೆನ್ನಾಗಿ ತಿಳ್ಕೊಂಡಿದ್ದೇವೋ ಆ ಕೆಲಸವನ್ನು ಶ್ರದ್ಧೆಯಿಂದ ಮಾಡಲಿಕ್ಕೆ ಸಾಧ್ಯ. ತಿಳಿದು ಮಾಡಬೇಕು, ಜ್ಞಾತ್ವಾ ಕುರ್ವೀತ, ತಿಳಿದು ಮಾಡಬೇಕು ಅಂತ ಎಲ್ಲ ಗ್ರಂಥಗಳು ಹೇಳ್ತವೆ. ನಮ್ಮ ಹಿರಿಯರು ಕೂಡ ಅದನ್ನೇ ಹೇಳ್ತಾರೆ. ನೀನು ಏನು ಮಾಡ್ತಾ ಇದ್ದೀಯಾ ಅದನ್ನು ತಿಳ್ಕೊಂಡು ಮಾಡು ಅಂತ. ಏಕೆ ತಿಳ್ಕೊಂಡು ಮಾಡಬೇಕು? ತಿಳ್ಕೊಂಡು ಮಾಡಿದಾಗ ನಮ್ಮ ತ್ರಿಕರಣಗಳೂ ಕೂಡ ಅಲ್ಲಿ ಕೆಲಸವನ್ನು ಮಾಡ್ತವೆ.
ಯಾವ ಕೆಲಸ ಮಾಡಬೇಕಿದ್ರೂ ತ್ರಿಕರಣಪೂರ್ವಕವಾಗಿ ಕೆಲಸ ಮಾಡಬೇಕು ಅಂತ ನಮ್ಮ ಹಿರಿಯವರು ನಮಗೆ ಉಪದೇಶ ಮಾಡ್ತಾರೆ. ತ್ರಿಕರಣಗಳು ಯಾವುದು? ಕಾಯ, ವಾಚ, ಮನಸ. ಮೊದಲು ಕಾಯಿಕವಾದಂಥದ್ದು ಅಂದರೆ ನಾವು ಚೆನ್ನಾಗಿ ಕುಳಿತುಕೊಳ್ಬೇಕು, ಸರಿಯಾದಂಥ ವೇಷಭೂಷಣಾದಿಗಳನ್ನು ಮಾಡ್ಕೊಳ್ಬೇಕು. ನಮ್ಮ ಧರ್ಮಕ್ಕೆ ಯಾವ ರೀತಿಯಲ್ಲಿ ಹೇಳಿದ್ದಾರೋ ಆ ರೀತಿಯಲ್ಲಿ ಮೊದಲಿರಬೇಕು, ಕಾಯಿಕವಾದಂಥದ್ದು. ಇನ್ನು ವಾಚಿಕವಾದಂಥದ್ದು ಹೇಗೆ? ಸ್ತೋತ್ರಗಳನ್ನು ತಪ್ಪಿಲ್ಲದೆ ಚೆನ್ನಾಗಿ ರಾಗ ಬಂದವರು ರಾಗ ಸಹಿತವಾಗಿ ಹೇಳಬೇಕು. ಇನ್ನು ರಾಗ ನನಗೆ ಬರೋದಿಲ್ವಪ್ಪ ಅಂದರೆ ಆಯಿತು, ನಿನಗೆ ಯಾವ ರಾಗವನ್ನು ಭಗವಂತ ಕೊಟ್ಟಿದ್ದಾನೋ ಆ ರಾಗದಲ್ಲಿ ಹೇಳಬೇಕು. ಇದು ವಾಚಿಕವಾದಂಥದ್ದು. ಇವೆರಡನ್ನು ಹೇಗಾದರೂ ಮಾಡಬಹುದು. ಸರಿಯಾಗಿ ವೇಷಭೂಷಣ ಮಾಡಿಕೊಂಡು ಸರಿಯಾಗಿ ಕುಳಿತುಕೊಳ್ಳಬಹುದು. ಮತ್ತು ಬಲ್ಲವರಿಂದ ತಿಳಿದು, ಈಗಲಂತೂ ಮಾಧ್ಯಮಗಳಿವೆ, ಯೂಟ್ಯೂಬ್ನಲ್ಲಿ ಅತ್ಯಂತ ಚೆನ್ನಾಗಿ ಸ್ತೋತ್ರಗಳ ಪಾರಾಯಣವನ್ನು ಹಾಕಿದ್ದಾರೆ. ಅದನ್ನು ಕೇಳಿ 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 ತಪ್ಪಿಲ್ಲದೆ ರಾಗಬದ್ಧವಾಗಿ ಸ್ತೋತ್ರಗಳನ್ನು ಹೇಳಬಹುದು. ಆದರೆ ನಮ್ಮ ಮನಸ್ಸಿದೆಯಲ್ಲ, ಅದು ಅತ್ಯಂತ ಚಂಚಲ. ಇದರ ಬಗ್ಗೆ ಯಾವ ಸಂಶಯವೂ ಇಲ್ಲ. ನಾವು ಸ್ತೋತ್ರವನ್ನು ಬಾಯಲ್ಲೇನೋ ಹೇಳ್ತಾ ಇದ್ದೇವೆ, ಇಲ್ಲಿ ಕುಳಿತುಕೊಂಡಿದ್ದೇವೆ, ಮನಸ್ಸು ಮಾತ್ರ ಎಲ್ಲೆಲ್ಲೋ ಓಡಾಡ್ತಾ ಇದೆ. ಆಗ ಪ್ರಯೋಜನ ಇದೆಯಾ? ಪ್ರಯೋಜನ ಇಲ್ಲ ಅಂತೇನು ಹೇಳೋದಿಲ್ಲ, ಇದೆ. ಏಕೆ? ಕಾಯಿಕವಾದ ಪ್ರಯೋಜನ, ವಾಚಿಕವಾದ ಯಾವ ಪ್ರಯೋಜನ ಇದೆಯೋ ಅಲ್ಲಿಯ ಮಟ್ಟಿಗೆ ಸೀಮಿತವಾದ ಪ್ರಯೋಜನವಿದೆ. ಸಂಪೂರ್ಣವಾದ ಪ್ರಯೋಜನ ಬೇಕು ಅಂದರೆ ಮನಸ್ಸಿಟ್ಟು ಮಾಡಬೇಕು. ಆ ಮನಸ್ಸು ಹೇಗೆ ನಿಲ್ಲತ್ತೆ, ಅದರ ಅರ್ಥವನ್ನು ಅನುಸಂಧಾನ ಮಾಡ್ತಾ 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 ಪಾರಾಯಣವನ್ನು ಮಾಡಿದರೆ, ಸ್ತೋತ್ರವನ್ನು ಹೇಳಿದರೆ ಮನಸ್ಸು ಬೇರೆ ಕಡೆ ಹೋಗೋದಿಲ್ಲ. ಮನಸ್ಸೇನು ಮಾಡುತ್ತೆ? ಅದರ ಅರ್ಥವನ್ನೇ ಚಿಂತನೆ ಮಾಡ್ತಾ ಇರುತ್ತೆ. ಆಗ ಮನಸ್ಸು ಕೂಡ ಆ ರೀತಿಯಲ್ಲಿ ಕೆಲಸ ಮಾಡುತ್ತೆ. ಆ ಉದ್ದೇಶದಿಂದಲೇ ಅರ್ಥಾನುಸಂಧಾನ ಪೂರ್ವಕವಾಗಿ ಪಾರಾಯಣವನ್ನು ಮಾಡಬೇಕು, ಜಪವನ್ನು ಮಾಡಬೇಕು ಅಂತ ನಮ್ಮ ಹಿಂದಿನ ಮಹಾತ್ಮರು ನಮಗೆ ಹೇಳಿದ್ದಾರೆ. ಅವರು ಹೇಳಿದ್ದಾರೆ ಅಂದ್ರೇನು? ಅವರು ಅನುಭವಿಸಿ ಹೇಳಿದ್ದಾರೆ. ಸುಮ್ಮನೆ ಅವರೇನೋ ಹೇಳೋದಿಲ್ಲ. ಅವರು ಏನೇ ಹೇಳಿದರೂ ಕೂಡ ಅದಕ್ಕೊಂದು ಕಾರಣ ಇರುತ್ತೆ. ಆ ಕಾರಣದ ರಹಸ್ಯವನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಆದ್ದರಿಂದ ಅರ್ಥಾನುಸಂಧಾನ ಪೂರ್ವಕವಾಗಿ ಈ ಸ್ತೋತ್ರ ಪಾರಾಯಣವನ್ನು ನಾವು ಮಾಡಬೇಕಾಗತ್ತೆ. ಅದರಿಂದ ಏನು ಪ್ರಯೋಜನ? ಒಂದು, ತ್ರಿಕರಣಪೂರ್ವಕವಾಗಿ ಅದನ್ನು ಮಾಡದಂತೆ ಆಯಿತು. ಆಗ ಶ್ರದ್ಧೆ ದೃಢವಾಗತ್ತೆ. ಯಾವಾಗ ಶ್ರದ್ಧೆ ದೃಢವಾಗತ್ತೋ ಆಗ ಭಗವಂತನ ಅನುಗ್ರಹವಾಗತ್ತೆ ನಮಗೆ. ಶ್ರದ್ಧೆಯಿಂದ ಭಕ್ತಿ ಬರುತ್ತೆ, ನಾವು ಭಕ್ತರಾಗ್ತೇವೆ. ಯಾವಾಗ ನಾವು ಭಕ್ತರಾಗ್ತೇವೋ ಆಗ ಭಗವಂತ ನಮ್ಮ ಕೈ ಬಿಡೋದಿಲ್ಲ. ಹೀಗೆ ಮೊದಲು ಕಾಯಿಕವಾಗಿ ಸರಿಯಾಗಿರಬೇಕು, ವಾಚಿಕವಾಗಿ ಸರಿಯಾದಂತಹ ತಪ್ಪಿಲ್ಲದೆ ಸ್ತೋತ್ರಗಳನ್ನು ಪಾರಾಯಣ ಮಾಡಬೇಕು, ಮನಸ್ಸಿಟ್ಕೊಳ್ಬೇಕು, ಅಂದರೆ ಅರ್ಥವನ್ನು ತಿಳ್ಕೊಂಡು ಪಾರಾಯಣವನ್ನು ಮಾಡಬೇಕು. ಆಗ ಶ್ರದ್ಧೆ ಉಂಟಾಗತ್ತೆ. ಆ ಶ್ರದ್ಧೆ ನಮಗೆ ಭಗವಂತನಲ್ಲಿ ಭಕ್ತಿಯನ್ನು ಉಂಟು ಮಾಡುತ್ತೆ. ಆ ಭಕ್ತಿ ನಮಗೆ ಆ ಭಗವಂತನ ಅನುಗ್ರಹವಾಗುವಂತೆ ಮಾಡುತ್ತೆ. ಹೀಗೆ ಪರಂಪರಾ ಸಂಬಂಧ ಇದೆ, ಇದನ್ನು ಮನಸ್ಸಿನಲ್ಲಿ ಇಟ್ಕೊಳ್ಬೇಕು. ಇನ್ನೊಂದು ಮಹದುಪಕಾರ ಇದೆ, ಅರ್ಥ ತಿಳ್ಕೊಂಡು ಹೇಳೋದ್ರಿಂದ ಬೇಗ ಕಂಠಸ್ಥ ಆಗತ್ತೆ. ನಮ್ಮ ಬಾಯಿಗೆ ಆ ಸ್ತೋತ್ರ ಬರುತ್ತೆ, ಅದು ಮರೆಯೋದಿಲ್ಲ. ಏಕೆ ಮರೆಯೋದಿಲ್ಲ? ಅದರ ಅರ್ಥ ನಮ್ಮ ಮನಸ್ಸಿಗೆ ಹೋಗ್ತಾ ಹೋಗ್ತಾ ಇದ್ದಾಗ ಹಿಂದಿನ ಅರ್ಥ ಮುಂದಿನ ಅರ್ಥ ಎರಡೂ ಮನಸ್ಸಿಗೆ ಬಂದಾಗ ಆ ಮನಸ್ಸು ಅದನ್ನು ನೆನಪಿಟ್ಟುಕೊಳ್ಳುತ್ತೆ, ಬಾಯ್ಹಾರ್ಟ್ ಆಗತ್ತೆ. ಕೇವಲ ಗಿಳಿ ಪಾಠ ಮಾಡಿದರೆ ಮರ್ತು ಹೋಗ್ಬೋದು, ಬಾಯ್ಹಾರ್ಟ ಮಾಡಿದರೆ ಅದು ಇವತ್ತು ಬಾಯ್ಹಾರ್ಟ್ ಮಾಡಿ ಮತ್ತೆ ನಾಳೆ ಮರ್ತು ಹೋಗುತ್ತೆ. ಯಾವತ್ತೂ ಮರೀದೇ ಆ ಸ್ತೋತ್ರ ನಮ್ಮ ಬಾಯಿಗೆ ಬರಬೇಕು ಅಂದರೆ ಅದರ ಅರ್ಥ ನಮಗೆ ಗೊತ್ತಾಗಬೇಕು. ಇಷ್ಟೆಲ್ಲ ವಿಶೇಷತೆ ಇದೆ ಅರ್ಥವನ್ನು ತಿಳ್ಕೊಳ್ಳೋದರಲ್ಲಿ. ಶಂಕರರ ಸ್ತೋತ್ರ ಬೇರೆ ಬೇರೆ ರೀತಿಯ ಮಜಲಿನಲ್ಲಿರ್ತವೆ. ಕೆಲವೊಂದು ಸ್ತೋತ್ರಗಳು ಶೀಘ್ರವಾಗಿ ಅರ್ಥ ಆಗಿಬಿಡ್ತವೆ, ಕೆಲವೊಂದು ಸ್ವಲ್ಪ ಕಠಿಣ, ಇನ್ನೂ ಕೆಲವು ಸ್ತೋತ್ರಗಳು ಇನ್ನೂ ಕಠಿಣವಾಗಿರ್ತವೆ. ಏಕೆ ಅಂದರೆ ಅಲ್ಲಿ ಪ್ರತಿಪಾದಿಸುವಂತಹ ವಿಷಯ ಆ ರೀತಿಯಲ್ಲಿರುತ್ತೆ. ಈಗ ಮೊದಲನೆಯ ಸ್ತೋತ್ರ ಕಲ್ಯಾಣ ವೃಷ್ಟಿಸ್ತವ. ಈ ಸ್ತೋತ್ರದ ಸಾಮಾನ್ಯ ಅರ್ಥ ಏನು? ಕಲ್ಯಾಣ ಅಂದರೆ ಏನು? ಕಲ್ಯಾಣ ಅಂದರೆ ನಾವು ಮುಖ್ಯವಾಗಿ ನಮ್ಮ ಮನಸ್ಸಿಗೆ ಬರೋದೇನು? ಕಲ್ಯಾಣ ಅಂದ ತಕ್ಷಣ ನಮಗೆ ಬರೋದು ಮಂಗಳ ಕಾರ್ಯ, ಮದುವೆ ಇತ್ಯಾದಿಗಳು. ಅಂದರೆ ಮಂಗಳ ಹೇಳುವಂತಹ ಅರ್ಥವೇ ಕಲ್ಯಾಣ ಶಬ್ದದ ಅರ್ಥ. ಒಳ್ಳೆಯದ್ದು. ಕಲ್ಯಾಣ ಅಂದ್ರೇನು? ಒಳ್ಳೆಯದ್ದು. ಆ ಒಳ್ಳೆಯದ್ದು ಹೇಗಿದೆ? ಸ್ವಲ್ಪ ಒಳ್ಳೆಯದಾಗಿಲ್ಲ, ವೃಷ್ಟಿ ಅಂತ ಹೇಳಿದ್ದಾರೆ. ವೃಷ್ಟಿ ಹೇಗಿರುತ್ತೆ? ಮಳೆ ಹೇಗಿರುತ್ತೆ? ಈಗ ನಾವು ಅದನ್ನು ಅನುಭವಿಸ್ತಾ ಇದ್ದೇವೆ. ಸ್ವಲ್ಪ ಸ್ವಲ್ಪ ಬರೋದಿಲ್ಲ, ಮಳೆ ಬಂದರೆ ಮಹತ್ತಾದಂತಹ ವೃಷ್ಟಿ ಬರುತ್ತೆ. ಅಂದರೆ ವೃಷ್ಟಿ ಅಂದರೆ ಪರಂಪರೆಯಾಗಿ ಬರೋದು ಅಂತ. ಕಲ್ಯಾಣ ಸ್ವಲ್ಪ ಇರೋ ಕಲ್ಯಾಣ ಅಲ್ಲ, ಕಲ್ಯಾಣಗಳ ಪರಂಪರೆ. ಆ ಒಂದು ಕಲ್ಯಾಣ ಅಲ್ಲ, ಕಲ್ಯಾಣಗಳು ಸಹಸ್ರಾರು ಕಲ್ಯಾಣಗಳು ನಮಗೆ ಉಂಟಾಗ್ತಾವೆ ಈ ಸ್ತೋತ್ರದಿಂದ.
ಆದ್ದರಿಂದ ಇದಕ್ಕೆ ಕಲ್ಯಾಣ ವೃಷ್ಟಿ ಸ್ತವ ಅಂತ ಹೇಳಿದ್ದಾರೆ. ಸ್ತವ ಅಂದ್ರೇನು? ಸ್ತುತಿ ಮಾಡೋದು, ಹೊಗಳೋದು. ಯಾರನ್ನು ಹೊಗಳಬೇಕು ನಾವು? ನಮಗೇನೋ ಒಂದು ಕೆಲಸ ಆಗಬೇಕು ಆಫೀಸಲ್ಲಿ ಅಂದರೆ ಏನು ಮಾಡ್ತೇವೆ? ಆಫೀಸರನ್ನು ಹೋಗಿ ಹೊಗಳ್ತೇವೆ. ಏಕೆ? ಆ ಕೆಲಸ ಆಗಬೇಕು ಅಂತ. ಇನ್ನು ಯಾರನ್ನೋ ಹೊಗಳ್ತೇವೆ, ಏಕೆ? ಅಲ್ಪವಾದಂತಹ ಫಲವನ್ನಿಟ್ಟುಕೊಂಡು ಸ್ತುತಿ ಮಾಡ್ತೇವೆ ಲೋಕದಲ್ಲಿ. ಆಗ ಅವರು ನಮಗೆ ಅನುಗ್ರಹ ಮಾಡ್ತಾರೆ. ಆದರೆ ಶಂಕರರು ಇಲ್ಲಿ ಕೊಡ್ತಾ ಇರುವಂತಹ ಸ್ತುತಿ ಯಾರ ಸ್ತುತಿ? ಜಗನ್ಮಾತೆಯ ಸ್ತುತಿ. ಯಾರನ್ನ ಕೇಳಿದರೆ ಎಲ್ಲವನ್ನೂ ಕೊಡಬಲ್ಲಲೋ ಅಂಥವಳ ಸ್ತುತಿಯನ್ನು ಶಂಕರರು ನಮಗೆ ತೋರಿಸ್ತಾ ಇದ್ದಾರೆ ಈ ಸ್ತೋತ್ರದ ಮುಖಾಂತರವಾಗಿ. ಆ ಸ್ತೋತ್ರಕ್ಕೆ ಹೆಸರು ಹೇಗೆ ಬಂತು ಅಂದರೆ, ಮೊದಲು ಆ ಶ್ಲೋಕ ಆರಂಭ ಆಗೋದೇ ಹಾಗೆ, ಕಲ್ಯಾಣ ವೃಷ್ಟಿಭಿಹಿ ಅಂತ ಆ ಸ್ತೋತ್ರ ಆರಂಭವಾಗತ್ತಲ್ವ, ಆ ಆರಂಭವಾಗುವಂತಹ ಪಂಕ್ತಿಯನ್ನೇ ಇಟ್ಟುಕೊಂಡು ಈ ಸ್ತೋತ್ರಕ್ಕೆ ಆ ಹೆಸರನ್ನು ಕೊಟ್ಟಿದ್ದಾರೆ. ಇದು ಔಪನಿಷತ್ತಿನಲ್ಲೂ ಈ ಮಾರ್ಗ ನಮಗೆ ತಿಳಿದು ಬರುತ್ತೆ. ಕೇನೋಪನಿಷತ್ತು ಅಂತ ಒಂದು ಉಪನಿಷತ್ತಿದೆ. ಕೇನೇಶಿತಂ ಪತತಿ ಅಂತ ಆರಂಭ ಆಗತ್ತೆ. ಅದು ಕೇನ ಇಶಿತಂ ಅಂತ ಆರಂಭವಾಗತ್ತೆ. ಆದ್ದರಿಂದ ಉಪನಿಷತ್ತು ಹೆಸರೇನು? ಕೇನೋಪನಿಷತ್ ಅಂತ ಹೆಸರು. ಹಾಗೆ ಕಲ್ಯಾಣ ವೃಷ್ಟಿಭಿಹಿ ಎಂಬುದಾಗಿ ಆರಂಭವಾಗುವುದರಿಂದ ಇದಕ್ಕೆ ಹೆಸರು ಕಲ್ಯಾಣ ವೃಷ್ಟಿಸ್ತವ ಅಂತ ಹೆಸರು ಬಂತು. ಈ ಸ್ತೋತ್ರಕ್ಕೆ ಇನ್ನೊಂದು ಹೆಸರಿದೆ. ಇನ್ನೊಂದು ಹೆಸರಿದೆ ಅಂದರೆ ಆ ಹೆಸರೇ ಪ್ರಸಿದ್ಧವಾದ ಹೆಸರು. ಏಕೆ? ಆ ಹೆಸರನ್ನು ಮೊದಲು ಹೇಳ್ತೇನೆ. ಪಂಚದಶಿ ಸ್ತೋತ್ರ ಅಂತ ಅದರ ಹೆಸರು. ಪಂಚದಶಿ ಅಂದ್ರೇನು? 15 ಅಕ್ಷರಗಳನ್ನು ಉಳ್ಳಂಥದ್ದು ಪಂಚದಶಿ. ಎಲ್ಲಿ ಆ 15 ಅಕ್ಷರಗಳಿವೆ? ತುಂಬ ಮಂತ್ರಗಳಿವೆ. ಆದರೆ ಕೆಲವೊಂದು ಶಬ್ದವನ್ನು ಕೇಳಿದಾಗ ರಾಮ ಎಂಬ ಶಬ್ದವನ್ನು ಕೇಳ್ತೇವೆ. ರಾಮ ಅಂತ ಹೇಳೋರು ಎಷ್ಟೋ ಜನ ಇರಬಹುದು. ಆದರೆ ರಾಮ ಎಂಬ ಶಬ್ದ ಕೇಳಿದಾಗ ನಮ್ಮ ಮನಸ್ಸಿಗೆ ಬರೋದು ಯಾವುದು? ಆ ಪರಮಪುರುಷನಾದಂತಹ ಮರ್ಯಾದಾ ಪುರುಷೋತ್ತಮನಾದಂತಹ ಶ್ರೀರಾಮಚಂದ್ರನ ಹೆಸರು ನಮ್ಮ ಮನಸ್ಸಿಗೆ ಬರುತ್ತೆ. ಹಾಗೆಯೇ ಪಂಚದಶಿ ಎಂಬ ಮಂತ್ರ ಎಲ್ಲಿ ಪ್ರಸಿದ್ಧವಾಗಿದೆ ಅಂದರೆ ಅದು ಶ್ರೀವಿದ್ಯಾ ಉಪಾಸನೆಯ ಮೂಲ ಮಂತ್ರ. ಆ ಮೂಲ ಮಂತ್ರಕ್ಕೆ ಹೆಸರು ಪಂಚದಶಿ ಅಂತ ಮಂತ್ರದ ಹೆಸರು. ಹಾಗಾದರೆ ಈ ಸ್ತೋತ್ರಕ್ಕೂ ಆ ಪಂಚದಶಿ ಮಂತ್ರಕ್ಕೂ ಏನು ಸಂಬಂಧ? ಆ ಪ್ರಶ್ನೆ ಉಂಟಾಗಬೇಕು ತಾನೆ.
ಕಲ್ಯಾಣವೃಷ್ಟಿಸ್ತವ ಅಂತ ನೀವು ಕರೆದಿದ್ದೇಕೆ? ಕಲ್ಯಾಣ ವೃಷ್ಟಿಭಿಹಿ ಎಂಬುದಾಗಿ ಆರಂಭ ಆಗತ್ತೆ, ಅದಕ್ಕಾಗಿ ಕಲ್ಯಾಣವೃಷ್ಟಿಸ್ತವ ಅಂತ ನೀವು ಕರೆದ್ರಿ, ಒಪ್ಕೊಳ್ಳೋಣ. ಈಗ ಹೇಳ್ತಾ ಇದ್ದೀರಾ ಅದಕ್ಕೆ ಪಂಚದಶಿ ಸ್ತೋತ್ರ ಅಂತೂ ಹೆಸರಿದೆ ಅಂತ. ಆ ಪಂಚದಶಿ ಸ್ತೋತ್ರ ಹೆಸರು ಬಂದಿದ್ದು ಹೇಗೆ? ಆ ಶ್ರೀವಿದ್ಯಾ ಉಪಾಸನೆಯ ಮೂಲ ಮಂತ್ರವಾದಂತಹ, ಅದಕ್ಕೆ ಇನ್ನೊಂದು ಹೆಸರಿದೆ ಷೋಡಶಿ ಅಂತ ಉಪಾಸನೆಯ ಹೆಸರು. ಅಂತಹ ಉಪಾಸನೆಗೆ ಮೂಲ ಮಂತ್ರವಾದಂತಹ ಯಾವ ಆ ಪಂಚದಶಿ ಮಂತ್ರ ಇದೆಯೋ ಆ ಮಂತ್ರಕ್ಕೆ ಈ ಸ್ತೋತ್ರದೊಂದಿಗೆ ಸಂಬಂಧ ಇದೆ. ಸಂಬಂಧ ಇರುವುದರಿಂದಲೇ ಆ ಹೆಸರು. ಹೇಗೆ? ನಾವು ಶಂಕರರ ಇನ್ನೊಂದು ಸ್ತೋತ್ರವನ್ನು ನೋಡಿದ್ದೇವೆ. ಹಲವಾರು ಸ್ತೋತ್ರಗಳಿವೆ. ಇಲ್ಲಿ ಒಂದು ಉದಾಹರಣೆಯನ್ನು ಕೊಡ್ತೇನೆ. ಶಿವಪಂಚಾಕ್ಷರಿ ಮಂತ್ರದ ಸ್ತೋತ್ರ ಯಾವುದು? ನಾಗೇಂದ್ರಹಾರಾಯ ತ್ರಿಲೋಚನಾಯ ಇತ್ಯಾದಿ. ಅಲ್ಲಿ ಏನು ಮಾಡಿದ್ದಾರೆ ಶಂಕರರು? ಇದನ್ನು ಹೇಳ್ಕೊಂಡು ಏಕೆ ಹೇಳ್ತಾ ಇದ್ದೇನೆ ಅಂದರೆ ಇದಕ್ಕೆ ಸಂಬಂಧ ಇದೆ, ಆಗ ಅರ್ಥ ಆಗತ್ತೆ ಸರಿಯಾಗಿ. ನಮಃ ಶಿವಾಯ ಎಂಬುದು ಶಿವಪಂಚಾಕ್ಷರಿ ಮಂತ್ರ. ಆ ಶಿವಪಂಚಾಕ್ಷರಿ ಮಂತ್ರದಲ್ಲಿ ಬರುವಂತಹ ಯಾವ ಪಂಚಾಕ್ಷರಗಳಿವೆಯೋ, ನ, ಮ, ಶಿ, ವ, ಯ ಎಂಬ ಯಾವ 5 ಅಕ್ಷರಗಳಿವೆಯೋ ಆ 5 ಅಕ್ಷರಗಳನ್ನು ತೆಗೆದುಕೊಂಡು 5 ಸ್ತೋತ್ರಗಳನ್ನು ಮಾಡಿದ್ದಾರೆ. ಇದು ನಾವೆಲ್ಲ ತಿಳಿದಿದ್ದೇವೆ ತಾನೆ. ಏಕೆಂದರೆ ಈ ಸ್ತೋತ್ರ ನಾಗೇಂದ್ರಹಾರಾಯ ತ್ರಿಲೋಚನಾಯ ಎಲ್ಲರೂ ತಿಳ್ಕೊಂಡಿದ್ದಾರೆ, ಸಣ್ಣ ಸಣ್ಣ ಮಕ್ಕಳು ಕೂಡ ಹಾಡ್ತಾರೆ. ಆದರೆ ಇದರ ಮಹತ್ವ ಏನು ಅಂದರೆ ಆ ಪಂಚಾಕ್ಷರಿಯ ಒಂದೊಂದು ಅಕ್ಷರವನ್ನು ತೆಗೆದುಕೊಂಡು ನಕಾರವನ್ನು, ಶಿಕಾರವನ್ನು, ಮಕಾರವನ್ನು, ಹೀಗೆ ನಾಗೇಂದ್ರಹಾರಾಯ, ಮಂದಾಕಿನಿ ಇತ್ಯಾದಿಯಾಗಿ ಸ್ತೋತ್ರಗಳನ್ನು ನಾವು ಹೇಳ್ತೇವೆ. ಅಲ್ಲಿ ಹೇಗೆ ಆ ಪಂಚಾಕ್ಷರಿ ಮಂತ್ರದ ಮೊದಲನೇ ಅಕ್ಷರ ಒಂದೊಂದು ಸ್ತೋತ್ರವಾಗಿ ನಮಗೆ ಶಂಕರರು ನೀಡಿದ್ದಾರೋ ಅದೇ ರೀತಿಯಲ್ಲಿ ಈ ಯಾವ ಪಂಚದಶಿ ಸ್ತೋತ್ರ ಇದೆಯೋ, ಪಂಚದಶಿ ಮಂತ್ರ ಇದೆಯೋ ಆ ಮಂತ್ರದಲ್ಲಿ ಬರುವಂತಹ ಆ 15 ಅಕ್ಷರಗಳನ್ನು ತೆಗೆದುಕೊಂಡು ಒಂದೊಂದು ಅಕ್ಷರಕ್ಕೂ ಒಂದೊಂದು ಸ್ತೋತ್ರವನ್ನಾಗಿ ಮಾಡಿ ನಮಗೆ ಅನುಗ್ರಹವನ್ನು ಮಾಡಿದ್ದಾರೆ. ಏಕೆ ಹೀಗೆ ಮಾಡಬೇಕಿತ್ತು ಶಂಕರರು? ಏಕೆ ಅಂದರೆ ಆ ಪಂಚದಶಿ ಮಂತ್ರ ಏನಿದೆಯಲ್ಲ ಅದು ಅತ್ಯಂತ ಉತ್ಕೃಷ್ಟವಾದಂತಹ ಮಂತ್ರ. ಅದನ್ನು ಮಾಡಬೇಕು ಅಂದರೆ ಅದಕ್ಕೆ ಅಂತಹ ಸಾಮರ್ಥ್ಯ ಬೇಕಾಗತ್ತೆ, ಅಂತಹ ಜನ್ಮ ಬೇಕಾಗತ್ತೆ, ಅಂತಹ ಯೋಗ್ಯತೆ ಬೇಕಾಗತ್ತೆ. ಅಂತಹ ಸಾಮರ್ಥ್ಯ ಅಂದ್ರೇನು? ಮಾನಸಿಕವಾದ ಸ್ಥೈರ್ಯ, ಶರೀರಾದಿಗಳ ಶುದ್ಧತೆ, ಅಂದರೆ ನಾವು ಕನ್ನಡದಲ್ಲಿ ಹೇಳ್ತೇವೆ ಮಡಿ ಮೈಲಿಗೆ, ಇವೆಲ್ಲ ಬೇಕಾಗತ್ತೆ. ಎಲ್ಲರಿಗೂ ಮಾಡಲಿಕ್ಕಾಗೋದಿಲ್ಲ, ಎಲ್ಲರಿಗೂ ಅದರ ಅಧಿಕಾರವೂ ಇರೋದಿಲ್ಲ.
ಹಾಗಾದರೆ ಅಂತಹ ವಿಶೇಷವಾದಂತಹ ಶಕ್ತಿಯನ್ನು ಹೊಂದಿದಂತಹ ಮಂತ್ರ ಕೆಲವರಿಗೆ ಮಾತ್ರ ಸೊತ್ತಾಗಿ ಕೆಲವರು ಮಾತ್ರ ಅದರಿಂದ ಉಪಕಾರ ಪಡ್ಕೊಂಡ್ರೆ ಆ ಮಂತ್ರ ಇದ್ದು ಏನು ಪ್ರಯೋಜನವಾಗುತ್ತೆ? ಮಂತ್ರ ಏನೋ ಇದೆ, ಕೆಲವೊಬ್ಬರಿಗೆ ಮಾತ್ರ ಉಪಕಾರ ಆಗ್ತಾ ಇದೆ. ಒಂದು ವಸ್ತು ಲೋಕದಲ್ಲಿದೆ, ಅದರಿಂದ ಎಲ್ಲರಿಗೂ ಪ್ರಯೋಜನ ಇಲ್ಲ, ಯಾರೋ ಒಬ್ಬರಿಗೆ ಮಾತ್ರ ಪ್ರಯೋಜನ ಅಥವಾ ಇನ್ನೊಬ್ಬರಿಗೆ ಮಾತ್ರ ಪ್ರಯೋಜನ. ಅಂದರೆ ಆ ವಸ್ತು ಎಂಥ ದೊಡ್ಡ ವಸ್ತು ಆದರೂ ಕೂಡ ಅದರ ಪ್ರಯೋಜನವನ್ನು ನಾವೇನಾದರೂ ಪಡ್ಕೊಳ್ಳಿಕ್ಕಾಗತ್ತಾ? ಆಗೋದಿಲ್ಲ ತಾನೆ. ಹೇಗೆ ಸೂರ್ಯ ಎಲ್ಲರನ್ನೂ ಪ್ರಕಾಶಿಸ್ತಾನೋ ಅವನಿಗೆ ಯಾವ ಭೇದವೂ ಇಲ್ಲ. ಇದು ಒಳ್ಳೆ ಪದಾರ್ಥ, ಇದು ಕೆಟ್ಟ ಪದಾರ್ಥ, ಇವನು ಒಳ್ಳೆಯವನು, ಇವನು ಕೆಟ್ಟವನು, ಯಾವ ಭೇದವೂ ಇಲ್ಲ, ಎಲ್ಲರನ್ನೂ ಪ್ರಕಾಶ ಮಾಡ್ತಾನವನು. ಹಾಗೆಯೇ ಇಂತಹ ಮಹತ್ಶಕ್ತಿಯನ್ನು ಹೊಂದಿದಂತಹ ಯಾವ ರಾಜರಾಜೇಶ್ವರಿಯ ಸ್ವರೂಪವನ್ನು ಸ್ತುತಿಸುವಂತಹ ಪಂಚದಶಿ ಮಂತ್ರ ಇದೆಯೋ ಆ ಪಂಚದಶಿ ಮಂತ್ರವನ್ನು ನಾವು ಕೂಡ ಅನುಸಂಧಾನ ಮಾಡಬೇಕು. ಅಂದರೆ ಸಾಮಾನ್ಯವಾಗಿ ಎಲ್ಲರೂ ಕೂಡ ಅದನ್ನು ತಿಳ್ಕೊಳ್ಬೇಕು, ಅದರ ಪ್ರಯೋಜನವನ್ನು ಎಲ್ಲರೂ ಪಡಿಬೇಕು ಎಂಬ ಮಹದುದ್ದೇಶದಿಂದ ಆ ಪಂಚದಶಿ ಮಂತ್ರ ಪಠನೆಯಿಂದ ಯಾವ ಪ್ರಯೋಜನ ಸಿಗತ್ತೋ ಆ ಪ್ರಯೋಜನ ಎಲ್ಲರಿಗೂ ಸಿಗಬೇಕು ಅಂತ ಎಲ್ಲರನ್ನೂ ಉದ್ದೇಶಿಸಿ ಎಲ್ಲರಿಗೂ ಕಲ್ಯಾಣ ಪರಂಪರೆ ಉಂಟಾಗಬೇಕು, ಎಲ್ಲರಿಗೂ ಆ ರಾಜರಾಜೇಶ್ವರಿಯ ಅನುಗ್ರಹವಾಗಬೇಕು, ಅಮ್ಮನವರ ಆಶೀರ್ವಾದವಾಗಬೇಕು ಎಂಬಂತಹ ಮನಸ್ಸನ್ನು ಇಟ್ಟುಕೊಂಡು ಶಂಕರರು ನಮಗೆ ಅನುಗ್ರಹಿಸಿದಂತಹ ಈ ಮಂತ್ರವೇ ಕಲ್ಯಾಣವೃಷ್ಟಿಸ್ತವ ಅಥವಾ ಪಂಚದಶಿ ಸ್ತೋತ್ರ. ಈ ಸ್ತೋತ್ರದ ವಿಶೇಷತೆಯನ್ನು ನಾವು ಒಂದೊಂದು ಶ್ಲೋಕದಲ್ಲಿ ತಿಳ್ಕೊಳ್ಳೋಣ. ಮೊದಲನೆಯ ಶ್ಲೋಕ, ಆ ಶ್ಲೋಕವನ್ನು ನೀವು ಪಾರಾಯಣ ಮಾಡ್ತೀರಾ, ಮತ್ತು ಆ ಶ್ಲೋಕವನ್ನು ನಾನು ಹೇಳೋದಿಲ್ಲ. ಏಕೆ ಹೇಳೋದಿಲ್ಲ ಅಂದರೆ ನಿಮ್ಮಂತೆ ರಾಗವಾಗಿ ಹಾಡ್ಲಿಕ್ಕೆ ಬರೋದಿಲ್ಲ. ನಾ ಏನಾದರೂ ಹಾಡಿದರೆ ಈ ಸ್ತೋತ್ರ ಇಷ್ಟು ಚೆನ್ನಾಗಿ ಹಾಡ್ಬೋದಿತ್ತು, ಇವರು ಈ ರೀತಿಯಲ್ಲಿ ಹಾಡ್ತಾರಲ್ಲ ಅಂತ ಅಂದ್ಕೊಳ್ಬಹುದು. ಆದ್ದರಿಂದ ಕೇವಲ ಆ ಸ್ತೋತ್ರ ಪಠನ ಮಾಡ್ತೇನೆ, ಆ ಶ್ಲೋಕವನ್ನು ಹೇಳೋದಿಲ್ಲ. ಹಾಗಾದರೆ ಇಲ್ಲಿ ಶಂಕರರು ಮೊದಲನೇ ಸ್ತೋತ್ರದಲ್ಲಿ ಏನು ಮಾಡಿದ್ದಾರೆ? ಇಲ್ಲಿ ಒಂದು ಶ್ಲೋಕ ಅಂದರೆ ಅಲ್ಲಿ ಕ್ರಿಯಾಪದ ಇರುತ್ತೆ, ಸಂಬೋಧನಾದಿಗಳು ಇರ್ತಾವೆ. ಸಂಬೋಧನೆ ಅಂದ್ರೇನು? ಯಾರನ್ನು ಕುರಿತಾಗಿ ಹೇಳ್ತಾ ಇದ್ದೇನೆ ಅಂತ. ಇದನ್ನು ಯಾರ ಕುರಿತಾಗಿ ಹೇಳ್ತಾ ಇರೋದು? ರಾಜರಾಜೇಶ್ವರಿಯ ಕುರಿತಾಗಿ, ಅಮ್ಮನವರ ಕುರಿತಾಗಿ ಹೇಳ್ತಾ ಇರೋದು. ಇಲ್ಲಿ ಬರುವಂಥ ಎಲ್ಲ ಸಂಬೋಧನೆಗಳು, ಸಂಬೋಧನೆ ಅಂದರೆ ಏನು ಅಂತ ಮೊದಲು ಹೇಳಬೇಕು ತಾನೆ. ಸಂಬೋಧನೆ ಅಂದರೆ ಕರೆಯೋದು. ನಾವು ಯಾರಾದರೂ ಕರಿಬೇಕಿದ್ರೆ ಹೇಗೆ ಕರಿತೇವೆ? ಹೇ ರಾಮ, ಹೇ ಕೃಷ್ಣ, ಏ ಇಲ್ಲಿ ಬಾ ಅಂತ ಹೇಳ್ತೇವೆ, ಏ ಅಂತ ಹೇಳ್ತೇವೆ. ಅದಕ್ಕೆ ಸಂಬೋಧನಾ ಎಂಬುದು ಒಂದು ವಿಭಕ್ತಿ ಇದೆ. ಹೇ ರಾಮಃ, ಹೇ ರಾಮೌ, ಹೇ ರಾಮಾಹ ಅಂತ ವಿಭಕ್ತಿ. ಅಂದರೆ ಸಂಬೋಧನೆ ಏನು ಅಂತ ತಿಳ್ಕೊಳ್ಳಿಕ್ಕಾಗಿ ನಾನು ಹೇಳ್ತಾ ಇರೋದು. ಆ ಸಂಬೋಧನೆ ಏನು ಮಾಡುತ್ತೆ? ನಮ್ಮನ್ನು ಈ ಕಡೆ ತಿರುಗುವಂತೆ ಮಾಡುತ್ತೆ. ನಮ್ಮ ಹೆಸರೇಳಿ ಯಾರಾದರೂ ಕರೆದ್ರೆ ನಾವು ನೋಡ್ತೇವೆ ಯಾರು ನಮ್ಮ ಕರೆದ್ರು ಅಂತ. ಹಾಗೆ ಅಮ್ಮನವರು ನಮ್ಮನ್ನು ನೋಡಬೇಕು ಅಂದರೆ ಆ ರೀತಿಯಲ್ಲಿ ನಾವು ಭಕ್ತಿಯಿಂದ ಅಮ್ಮನವರನ್ನು ಕರೀಬೇಕು ಮೊದಲು. ಅಮ್ಮನವರನ್ನು ನಾವು ಕರೆಯೋದಿಲ್ಲ. ಹಾಗೆ ಅಮ್ಮನವರು ನಮ್ಗೆ ಅನುಗ್ರಹ ಮಾಡಲಿ ಅಂದರೆ ಆಗೋದಿಲ್ಲ. ಅದಕ್ಕೆ ಶಂಕರರು ಅದನ್ನೇ ತಿಳಿಸಲಿಕ್ಕಾಗಿ, ಅದನ್ನೇ ತಿಳಿಸೋದು ಅಂದ್ರೇನು? ಯಾವಾತನು ಅಮ್ಮನವರನ್ನು ಕರೀತಾನೋ, ಅಮ್ಮನವರ ಸ್ತೋತ್ರವನ್ನು ಮಾಡ್ತಾನೋ ಅವನಿಗೆ ಮಾತ್ರ ಅಮ್ಮನವರ ಅನುಗ್ರಹ ಮಾಡ್ತಾಳೆ ಅಂತ ಹೇಳಬೇಕಾಗಿದೆ. ಅಂದರೆ ಏಕಾಗ ಹಾಗೆ ಹೇಳಬೇಕು? ಯಾವಾತನು ಅಮ್ಮನವರನ್ನು ಸ್ತೋತ್ರ ಮಾಡ್ತಾನೋ, ಆ ಸ್ತೋತ್ರ ಮಾಡಬೇಕಿದ್ರೂ ಕೂಡ ಅವನು ಅಂತಹ ಒಂದು ಯೋಗ್ಯತೆಯನ್ನು ಮೊದಲು ಪಡೆದಿರಬೇಕು. ಇದನ್ನು ಶಂಕರರು ಹಲವಾರು ಕಡೆ ಹೇಳ್ತಾರೆ. ಅದನ್ನು ಈ ಶ್ಲೋಕ ನನಗೆ ಅತ್ಯಂತ ಸುಂದರವಾಗಿ ಮನಸ್ಸಿಗೆ ಮುಟ್ಟಿರುವ ಶ್ಲೋಕ. ಅದನ್ನು ಯಾವಾಗಲೂ ನಾನು ಹೇಳ್ತಾ ಇರ್ತೇನೆ. ವಿವೇಕ ಚೂಡಾಮಣಿಯ ಎರಡನೇ ಶ್ಲೋಕ. ಆ ಶ್ಲೋಕಕ್ಕೂ ಈ ಶ್ಲೋಕಕ್ಕೂ ಏನು ಸಂಬಂಧ ಅಂದರೆ ಅಲ್ಲಿ ಏನು ಹೇಳ್ತಾ ಇದ್ದಾರೆ? ಜಂತೂನಾಂ ನರಜನ್ಮ ದುರ್ಲಭಂ ಅತಃ ಪುಂಸ್ತ್ವಂ ಇತ್ಯಾದಿಗಳನ್ನು ಹೇಳ್ತಾ ಇದ್ದಾರೆ. ಹೇಳ್ತಾ ಕೊನೆಗೊಂದು ಮಾತನ್ನು ಹೇಳ್ತಾರೆ, ಶತಕೋಟಿ ಜನ್ಮ ಸುಕೃತೈ ಪುಣ್ಯೈರ್ವಿನಾ ನ ಲಭ್ಯತೆ. ಮನುಷ್ಯ ಜನ್ಮ, ಅದರಲ್ಲೂ ಕೂಡ ಉತ್ತಮೋತ್ತಮವಾದಂತಹ ಯಾವ ಜನ್ಮ ಇದೆಯೋ ಇಂತಹ ವೇದಾಂತ ಚಿಂತನೆಯನ್ನು ಅಥವಾ ಶಂಕರರ ಸ್ತೋತ್ರ ಪಠನೆ ಮಾಡುವಂಥದ್ದು ಇದು ಸಾಮಾನ್ಯವಾಗಿ ಎಲ್ಲರಿಗೂ ಬರೋದಿಲ್ಲ. ಲೋಕದಲ್ಲಿ ತುಂಬ ಜನರನ್ನು ನಾವು ನೋಡ್ತೇವೆ, ಆದರೆ ಯಾರು ಈ ಒಂದು ಪರಂಪರೆಯಲ್ಲಿ ಬಂದಿದ್ದಾರೆ? 1000 ಜನ ಇದ್ದಾರೆ ಅಂದರೆ ಅದರಲ್ಲೊಂದು 10 20 ಜನ ಮಾತ್ರ ಇಲ್ಲಿ ಬರ್ತಾರೆ, ಅಂದರೆ ಇಲ್ಲಿ ಹುಟ್ಟುತ್ತಾರೆ ಅಂತ. ಈ ಶಂಕರ ಪರಂಪರೆಯಲ್ಲಿ, ಶಂಕರ ಪರಂಪರೆಯಲ್ಲಿ ನಾವು ಹುಟ್ಟಬೇಕು ಅಂದರೆ ಎಷ್ಟೋ ಜನ್ಮದ ಪುಣ್ಯ ಬೇಕು. ಆ ಪುಣ್ಯ ಇಲ್ಲದೇ ಇದ್ದರೆ ನಮಗೆ ಇಂಥ ಜನ್ಮವೇ ಆಗೋದಿಲ್ಲ. ಅದಕ್ಕೆ ಪುಣ್ಯೈರ್ವಿನ ನ ಲಭ್ಯತೆ, ಪುಣ್ಯ ಇಲ್ಲದೇ ಇದ್ದರೆ ಖಂಡಿತವಾಗಿ ಆಗೋದಿಲ್ಲ ಅಂತ ಹೇಳ್ತಾರೆ. ಅದನ್ನೇ ಇಲ್ಲಿ ಹೇಳ್ತಾ ಇದ್ದಾರೆ, ಭಾಗ್ಯವತಾಂ ಜನಾನಾಂ. ಇದು ಈ ಶ್ಲೋಕದ ಮುಖ್ಯವಾದ ಪದ. ಮುಖ್ಯವಾದ ಪದ, ಅಮುಖ್ಯವಾದ ಪದ ಅಂದ್ರೆ ಏನು? ಇಲ್ಲಿ ಹೇ ತಾಯೇ ಅಂತ ಸಂಬೋಧನೆ. ಹೇ ತಾಯೇ ಭಾಗ್ಯವತಾಂ ಜನಾನಾಂ, ಭಾಗ್ಯವಂತರಾದ ನಿನ್ನ ಭಕ್ತರು ಅಂತ. ಭಾಗ್ಯವತಾಂ ಜನಾನಾಂ ಅಂದ್ರೇನು? ಭಾಗ್ಯವಂತರಾದ ನಿನ್ನ ಮಕ್ಕಳು. ಜನಾನಾಂ ಅಂದ್ರೆ ನಾವೆಲ್ಲ. ನಿನ್ನ ಮಕ್ಕಳು ಏನು ಮಾಡ್ತಾರೆ? ನಿನ್ನ ಪಾದಗಳ ಸೇವೆಯನ್ನು ಮಾಡ್ತಾರೆ ಅಂತ ಮುಂದೆ ಹೇಳಲಿಕ್ಕಿದ್ದೇವೆ. ಇಲ್ಲಿ ಶಂಕರರು ಹೇಳ್ತಾ ಇದ್ದಾರೆ. ಈ ಒಂದು ಭಾಗ್ಯವತಾಂ ಜನಾನಾಂ ಎಂಬಂತಹ ಪದವನ್ನು ಇಲ್ಲಿ ಹಾಕಿ ಶಂಕರರು ನಮಗೇನು ಬೋಧನೆ ಮಾಡ್ತಾ ಇದ್ದಾರೆ ಅಂದರೆ, ನೀನು ಈ ಅಮ್ಮನವರ ಸ್ತುತಿಯನ್ನು ಮಾಡಬೇಕು ಅಂದರೆ ಅಂತಹ ಭಾಗ್ಯವನ್ನು ಹೊಂದಿರಬೇಕು. ಭಾಗ್ಯ ಇಲ್ಲದೆ ಇದ್ದರೆ ನಿನಗೆ ಅಮ್ಮನವರ ಸ್ತುತಿ ಮಾಡಲಿಕ್ಕೆ ಆಗೋದಿಲ್ಲ. ಎಷ್ಟೋ ಜನರು ಇರ್ತಾರೆ, ಅಲ್ಲಿ ಆಧ್ಯಾತ್ಮಿಕ ವಿಚಾರ ನಡೀತಾ ಇದೆ, ಇನ್ನೇನೋ ಆಗ್ತಾ ಇದೆ ಅಂದ್ರೆ ಅಲ್ಲಿ ಹೋಗೋದೇ ಇಲ್ಲ. ಏಕೆ ಅವ್ರು ಹೋಗೋದಿಲ್ಲ? ಅವರಿಗೆ ಚಿತ್ತಶುದ್ಧಿಯೇ ಇರೋದಿಲ್ಲ, ಆ ಭಾಗ್ಯವೇ ಇರೋದಿಲ್ಲ. ಆದ್ದರಿಂದ ಈ ಶ್ಲೋಕದಲ್ಲಿ ಜನರಿಗೆ ಅಂದರೆ ನಮಗೆ ಶಂಕರರು ಒಂದು ಸಂದೇಶ ಕೊಡ್ತಾ ಇದ್ದಾರೆ. ಏನು ಸಂದೇಶ ಕೊಡ್ತಾ ಇದ್ದಾರೆ? ನಿನಗೆ ಅಮ್ಮನವರ ಅನುಗ್ರಹ ಆಗಬೇಕು ಅಂದರೆ ನೀನು ಪುಣ್ಯವನ್ನು ಮಾಡಬೇಕು. ಪುಣ್ಯ ಮಾಡಬೇಕು ಅಂದ್ರೇನು? ಧರ್ಮ ಮಾರ್ಗದಲ್ಲಿರಬೇಕು. ಧರ್ಮ ಮಾರ್ಗದಲ್ಲಿದ್ದರೆ ಮಾತ್ರ ನಿನಗೆ ಅಮ್ಮನವರ ಅನುಗ್ರಹವಾಗತ್ತೆ ಅಂತ ಪರೋಕ್ಷವಾಗಿ ಹೇಳ್ತಾ ಇದ್ದಾರೆ. ಪ್ರತ್ಯಕ್ಷವಾಗಿ ಹೇಳ್ತಾ ಇರೋದೇನು? ಭಾಗ್ಯವನ್ನು ಹೊಂದಿದಂತಹ ಜನರು ನಿನ್ನ ಪಾದಸೇವೆಯನ್ನು ಮಾಡ್ತಾರೆ. ಅಂದರೆ ಅಮ್ಮನವರ ಪಾದಸೇವೆಯನ್ನು ನಾವು ಮಾಡಲಿಕ್ಕೆ ಹೋಗಬೇಕು ಅಂದರೆ ಆ ಅಮ್ಮನವರ ಅನುಗ್ರಹ ನಮಗಾಗಬೇಕು, ಅಂತಹ ಭಾಗ್ಯ ನಮಗಿರಬೇಕು ಎಂಬುದು ತಾತ್ಪರ್ಯ. ಈ ಶ್ಲೋಕದ ಅರ್ಥ ತುಂಬ ವಿಸ್ತಾರವಾಗಿದೆ. ಈ ದಿವಸ ಇಷ್ಟನ್ನು ತಿಳ್ಕೊಳ್ಳೋಣ. ಅಂದರೆ ಈ ಸ್ತೋತ್ರದ ಹೆಸರು, ಈ ಸ್ತೋತ್ರಕ್ಕೆ ಇನ್ನೊಂದು ಹೆಸರು ಏನಿದೆ ಅದನ್ನೆಲ್ಲ ನೋಡಿದ್ವಿ. ಆ ಸ್ತೋತ್ರದಲ್ಲಿ ಮುಖ್ಯವಾಗಿ ಬರುವಂತಹ ಪದ ಏನು? ಭಾಗ್ಯವತಾಂ ಜನಾನಾಂ. ಅದರ ಅರ್ಥವನ್ನು ಇನ್ನೂ ವಿಸ್ತರಿಸಬೇಕಾಗಿದೆ. ಆ ಅರ್ಥವನ್ನು ಮುಂದಿನ ದಿವಸದಲ್ಲಿ ನೋಡೋಣ ಅಂತ ಹೇಳಿ ಈ ಒಂದು ದಿವಸದ ವಿಚಾರವನ್ನು ಇಲ್ಲಿ ಮುಗಿಸ್ತಾ ಇದ್ದೇನೆ.